ಪುರಸಭಾ ವಾಣಿಜ್ಯ ಮಳಿಗೆಗಳ ವಿಚಾರವಾಗಿ ವಿಧಾನ ಪರಿಷತ್ ಸದಸ್ಯ ಎಚ್.ವಿಶ್ವನಾಥ್ ಸುದ್ದಿಗೋಷ್ಠಿ. ನಗರ ಮತ್ತು ತಾಲೂಕಿನ ಸಮಸ್ಯೆಯನ್ನು ಜನರ ಜೊತೆ ಚರ್ಚಿಸಿ ಬಗೆಹರಿಸಬೇಕೇ ಹೊರತು ತಾರತಮ್ಯ ಮಾಡಬಾರದು ಎಂದರು. ಪಟ್ಟಣದ ತಮ್ಮ ನಿವಾಸದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯರು, ನಮ್ಮ ಪುರಸಭೆ ಸುಮಾರು 8 ತಿಂಗಳಿನಿಂದ ವ್ಯಾಪಾರಸ್ಥರಿಗೆ ವ್ಯಾಪಾರವಿಲ್ಲ, ಜೊತೆಗೆ ಪುರಸಭೆಗೆ ಆದಾಯವೂ ಇಲ್ಲ, ಸಣ್ಣ ಪುಟ್ಟ ವ್ಯಾಪಾರಸ್ಥರಿದ್ದಾರೆ, ಹಾಗಾಗಿ ಸ್ಥಳೀಯ ಶಾಸಕರು ಮತ್ತು ಜಿಲ್ಲಾಧಿಕಾರಿಯವರಿಗೆ ಗಮನ ಸೆಳೆಯಲಾಗುವುದು ಎಂದರು. ದಿನನಿತ್ಯ ವ್ಯಾಪಾರಸ್ಥರು ಪುರಸಭೆಯ ವಾಣಿಜ್ಯ ಮಳಿಗೆಗಳ ಮುಂದೆ ವ್ಯಾಪಾರಸ್ಥರು ವ್ಯಾಪಾರ ವಹಿವಾಟು ಮಾಡಿಕೊಂಡು ಸಂಜೆ ಸಮಯದಲ್ಲಿ ತಮ್ಮ ತಮ್ಮ ಸಾಮಗ್ರಿಗಳನ್ನು ವಾಹನದ ಮೂಲಕ ಮನೆಗಳಿಗೆ ಕೊಂಡೊಯ್ಯುತ್ತಾರೆ.
ಯಾರು ಬೇಕು ಅಂತ
ಆದರೆ ಕಾಮಧೇನು ಬೇಕರಿಯವರು ಮಾತ್ರ ಎಲ್ಲ ರೀತಿಯ ಸೌಲಭ್ಯವನ್ನು ಪಡೆದುಕೊಂಡು ವ್ಯಾಪಾರ ಮಾಡುವುದರ ಜೊತೆಗೆ ವಿದ್ಯುತ್ ಹಾಗೂ ಇನ್ನಿತರ ಸೌಲಭ್ಯವನ್ನು ಪಡೆಯುತ್ತಿದ್ದಾರೆ ಎಂದು ನಾಗರಿಕರು ಆರೋಪ ಮಾಡುತ್ತಿದ್ದು, ಇದು ಎಷ್ಟರಮಟ್ಟಿಗೆ ಸರಿ ಎಂದು ನಾಗರಿಕರ ಪ್ರಶ್ನೆ.
ಮೀಡಿಯಾದವ್ರು ಇರ್ತಾರೆ, ಮತ್ತೊಬ್ರು ಮಾತಾಡ್ತಾರೆ. ನಾವು
ಶಾಸಕರು ಈ ವಿಚಾರವಾಗಿ ತುರ್ತಾಗಿ ಸಭೆ ನಡೆಸಿ ಅವ್ಯವಸ್ಥೆಯನ್ನು ವ್ಯವಸ್ಥಿತವಾಗಿ ರೂಪಿಸಬೇಕಾಗಿ ಸಲಹೆ ನೀಡಿದರು. ಇಲ್ಲದಿದ್ದರೆ ಸರ್ಕಾರದ ಮಟ್ಟದಲ್ಲೇ ಗಮನಹರಿಸಲಾಗುವುದು ಎಂದು ತಿಳಿಸಿದರು.
ನಮ್ಮ ಪುರಸಭೆ ಅಂಗಡಿಗಳು, ಮಳಿಗೆಗಳು ಸುಮಾರು 6 ತಿಂಗಳಿಂದನೂ ಕೂಡ,
8ನೇ ತಿಂಗಳ ನಡೀತಾ ಇರೋದು.
ಸುಮಾರು 8 ತಿಂಗಳಿಂದನೂ ಕೂಡ ನಮ್ಮ ವ್ಯಾಪಾರಸ್ಥರು ವ್ಯಾಪಾರನೂ ಇಲ್ಲ, ಮತ್ತು ಜೊತೆಗೆ ಮುನ್ಸಿಪಾಲ್ಟಿಗೆ ಆದಾಯನೂ ಇಲ್ಲ. ಪಾಪ ಅವರು ಸಾಲ ಸೂಲ ಮಾಡಿಕೊಂಡು ಇವತ್ತು ಬಾಗಿಲಾಕ್ಬಿಡ್ತಾರೆ ಎಲ್ಲ ಅಂಗಡಿಗಳು. ಸಣ್ಣ ಸಣ್ಣ ವ್ಯಾಪಾರಸ್ಥರಿಗೆ ಭಾಳ ತೊಂದರೆ ಆಗಿದೆ. ನಿಮ್ಮ ಮೂಲಕ ಇವತ್ತು ನಾವು ಜಿಲ್ಲಾಧಿಕಾರಿಗಳ ಗಮನ ಸೆಳೀಬೇಕು ಮತ್ತು ಜೊತೆಗೆ ನಮ್ಮ ಶಾಸಕರ ಗಮನನೂ ಕೂಡ ಸೆಳೀಬೇಕು ಅಂತ. ನಾನು ಕೂಡ ಒಂದು ತಿಂಗಳಲ್ಲಿ ಶಾಸಕರಿಗೆ ಕರೆಸಿ ಪರ್ಸನಲ್ ಮಾತಾಡಿದೆ, ಬಾಪ್ಪ ಇಲ್ಲಿ ನೀನು ಕರಿ, ನಾವೆಲ್ಲ ಬರ್ತೀವಿ, ನಾನು ಸಾರಾ ಮಹೇಶ್ ಅವರು ಬರ್ತೀವಿ, ಎಲ್ಲ 3 ಜನ ಸೇರಿಕೊಂಡು CM ಹತ್ರಕ್ಕೆ ಹೋಗ್ಬೇಕಾ ಮತ್ತೊಬ್ರು ಹೋಗ್ಬೇಕು. ಅವರು ಕೂಡ ಯಾರು ತಪ್ಪು ತಿಳ್ಕೊಬಾರ್ದು. ಅವರಾಗಲಿ, ಅವ್ರ ಸ್ನೇಹಿತರುಗಳಾಗಲಿ, ಕಾಂಗ್ರೆಸ್ ಪಾರ್ಟಿಯವರಾಗಲಿ, ಓಹೋ ವಿಶ್ವನಾಥ್ ಅವರು ಹಂಗೆ ನೋ, ನಮಗೆ ನಮ್ಮ ಜನರ ಕಷ್ಟ ಮುಖ್ಯನೇ ಹೊರತು ಬೇರೆದು ಆಮೇಲಿಂದ ಬರುತ್ತೆ. ಸೊ ಹಾಗಾಗಿ ಇದನ್ನು ಶಾಸಕರು ಭಾಳ ಶೀಘ್ರವಾಗಿ ಪರಿಹಾರ ಮಾಡಿಕೊಡ್ಬೇಕು. ಮತ್ತು ನೀವು ಯಾವಾಗ ಕರಿತೀರಾ, ನಾನು ಬರ್ತೀನಿ, ಮಹೇಶ್ ಅವರು ಬರ್ತಾರೆ. ನೀವು DC ಹತ್ರ ಕರಿತೀರಾ, ಎಲ್ಲಿ ಕರಿತೀರಾ ಬರ್ತೀವಿ. ಹಾಗಾಗಿ ಈಗಾಗಲೇ ಅವರು ಜನ ಬಡ್ಡಿ ಕಟ್ಟಿ ಸಾಕಾಗಿದ್ದಾರೆ. ಏನು ಭಾಳ ಯಾರು ಏನು ದೊಡ್ಡ ಶ್ರೀಮಂತರಲ್ಲ ಅವ್ರು.
ನೋಡಿ, ಹಿಂದೆ ನಾವೆಲ್ಲ ಇದ್ದಾಗ ಕಟ್ತಂಥದ್ದು ಇಲ್ಲಾಂದರೆ ಆ ಕಡೆದು ಗರುಡಗಂಬುತ್ತ ಮಳಿಗೆ ಮುಂದಕ್ಕೆ ಬಿದ್ದೋಗೈತೆ. ಅದು ಹೋಲಿ ಎತ್ತಾರು ಇಡಬಾರ್ದ್ವೆ, ಅದಕ್ಕೇನು ಜನ ಇಲ್ವೇ ಮುನ್ಸಿಪಾಲ್ಟಿನಲ್ಲಿ? ಒಂಥರ ಈ ಬಲಪ ತುತ್ತು ಎಷ್ಟು ಇದಾಗಿ ಕಾಣುತ್ತೆ ಅದು ಜನಕ್ಕೆ, ನೋಡಿದವ್ರಿಗೆ ಅಸಹ್ಯವಾಗಿ ಕಾಣುತ್ತೆ ಅದು ರಸ್ತೆಯಲ್ಲಿ. ಅದು ಮೇಯ್ನ್ ರೋಡ್ ಹಾಸನ ಮೈಸೂರು. ಹೋಲಿ ಅದು ನೀವು ದಯಮಾಡಿ ಶಾಸಕರು ಊರು ರೌಂಡ್ ಹೊಡಿಬೇಕು. 15 ದಿವಸಕ್ಕೂ ತಿಂಗಳು ಏನೂ ಆಗ್ತಾ ಇಲ್ಲ ನಿಮಗೆ. ಯಾಕೆಂದರೆ IDSMT ಸ್ಕೀಮ್ದಲ್ಲಿ ಅದು ನಾನು MLA ಇದ್ದಾಗ, ವೀರೇಂದ್ರ ಪಾಟೀಲ್ರು ಚೀಫ್ ಮಿನಿಸ್ಟರ್ ಇದ್ದಾಗ, ಆಮೇಲೆ ನಮ್ಮ ಅರ್ಬನ್ ಡೆವಲಪ್ಮೆಂಟು ಆವಾಗ ನಾನು ಡೆಲ್ಲಿಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿಂದೆಲ್ಲ ಫೋನ್ ಮಾಡಿಸಿ ತೊಗೊಂಬಂದಂಥ ಸ್ಕೀಮ್ ಅದು IDSMT, integrated development of small and medium towns ಅಂತ ಹೇಳಿ ಭಾಳ ಚೆನ್ನಾಗಿದೆ ಸ್ಕೀಮ್ ಅದು. ಯಾವ ಬಾಡಿಗೆ ಬಂದರೂ ಒಂದು ಕಡೆ ಅಕ್ಯುಮುಲೇಟ್ ಆಗುತ್ತೆ. ನೀವು ಬೇಕಾದ್ರೆ ಒಡೆದಾಕ್ಬಿಟ್ಟು ಕಟ್ಬೋದು, ದುಡ್ಡಿದೆ ಅದ್ರದ್ದು ದುಡ್ಡು, ಅದು ಮುನ್ಸಿಪಾಲ್ಟಿಗೆ ಇಷ್ಟು ಅವ್ರಿಗೆ ಇಷ್ಟೊಂದು ಬರುತ್ತೆ. ಹಾಗಾಗಿ ಇದೆಲ್ಲ ಸ್ವಲ್ಪ ನೋಡಬೇಕು ಶಾಸಕರು. ಇದೆಲ್ಲ ಗಮನಿಸಿ ನಗರದ ಸಮಸ್ಯೆಗಳನ್ನ, ತಾಲೂಕಿನ ಸಮಸ್ಯೆಗಳನ್ನ ಜನರ ಜೊತೆ ಕೂತು ಚರ್ಚೆ ಮಾಡಿ ಬಗೆಹರಿಸಬೇಕು. ಹಾಗೆ ಎಷ್ಟು ದಿವಸ ಅಂತ ಹಿಂಗಿರೋಕ್ಕಾಗುತ್ತೆ? ಆಮೇಲೆ ಇಲ್ಲಿ ತಾರತಮ್ಯ ಮಾಡಬಾರ್ದು ನೀವು. ತಾರತಮ್ಯ ಜನ ಬಂದು ಹೇಳ್ತಾರೆ, ಏನು ಸ್ವಾಮಿ ಕಾಮಧೇನಿದು ದೀಪ ಕೊಟ್ಟವ್ರೆ ನಮ್ಗೆ ಯಾಕೆ ಕೊಟ್ಟಿಲ್ಲ? ಛೇ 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 ಛೇ, ಕಾಮಧೇನು ದೀಪ ಕೊಟ್ಟು ನಮಗೆ ಕೊಳ್ಳ ಜನ ಕೇಳೋದಂಥದ್ದು ಏನು ರೀ ಇದು ಕತೆ? ಹಾಗಾದ್ರೆ ಒಬ್ರಿಗೊಬ್ರಿಗೂ ನ್ಯಾಯ ಮಾಡ್ತೀರಾ ಇಲ್ಲಿ ಊರಲ್ಲಿ ನೀವು? ನಾವು ದಯವಿಟ್ಟು ನಾವು ಉದ್ದಕ್ಕೂ ನಾನಾಗಲಿ ನಂಜಪ್ಪನವರಾಗಲಿ ಈ ಪಾರ್ಟಿಯವನು ಆ ಪಾರ್ಟಿಯವನು ಅಂತ ನಾವು ಎಣಿಸಿರಲಿಲ್ಲ. ನಾವು ಹೊಟ್ಟೆಪಾಡು ಸ್ವಾಮಿ, ಇದು ಹೊಟ್ಟೆ, ಬೇರೆ ವಿಚಾರ ಆಮೇಲಿಂದ ಇರಲಿ. ಸೊ ಹಾಗಾಗಿ ನೀವು ಅದೆಲ್ಲ ಮಾಡಲೂಬಾರ್ದು ಆ ಥರದ್ದನ್ನೆಲ್ಲ. ಜನ ಕೇಳ್ತಾರೆ, ಇದೇನು ಕಾಮಧೇನು ಮಾತ್ರ ಲೈಟ್ ಉರಿತಾವೆ, ನಮ್ದು ಯಾಕೆ ಉರಿತಾ ಇಲ್ಲ? ಏನು ಹೇಳ್ತೀರಾ ಉತ್ತರ ಅವ್ರಿಗೆ? ನಾನೇ ನಿಮ್ಮನ್ನು ಟೀಕೆ ಮಾಡ್ತಾ ಇಲ್ಲ, ವಸ್ತುಸ್ಥಿತಿನ ಹೇಳ್ತಾ ಇದ್ದೀನಿ, ಜನ ಮಾತಾಡೋದನ್ನು ಹೇಳ್ತಾ ಇದ್ದೀನಿ. ಹಾಗಾಗಿ ದಯಮಾಡಿ ನಾನು ಶಾಸಕರಲ್ಲಿ ಮತ್ತು ವಿನಂತಿ ಮಾಡ್ತೇನೆ, ನಮ್ಮ ಪುರಸಭಾ ಸದಸ್ಯರುಗಳು ಕೂಡ ನಮ್ಗೆ ಸಂಬಂಧ ಇಲ್ಲ ಅಂತ ಇದ್ಬಿಟ್ರೆ ಹೆಂಗಾಗುತ್ತೆ? ಒಂದು ಕಡೆ ಸೇರ್ಕೋಬೇಕು ಪಾರ್ಟಿ. ಆಮೇಲಿಂದ ನಗರದ ಎಲ್ಲ ಪಕ್ಷದ ಪುರಸಭಾ ಶಾಸಕರನ್ನು ಕೂಡ ಕರೆಸ್ಕೊಂಡು ಇದನ್ನು ಪರಿಹಾರ ಮಾಡಬೇಕೇ ಹೊರತು ಸುಮ್ಮನೆ ಹಿಂಗೆ 8 ದಿವಸ ಅಂತ ಬಿಡ್ತೀರಾ ಇದನ್ನು? 8 ದಿವಸ ಅಂತ ಬಿಡ್ತೀರ? ಹಾಗಾಗಿ ನಾವು ನೋಡಲಾರ್ದೆ, ಯಾಕೆ ನಮ್ಗೆ ಸಂಬಂಧ ಇದೆ ರೀ, ಈ ಊರಿನ ಋಣ ಇದೆ ನಮಗೆ.
ಯಾಕೆ ನಾವು ಕರೆದ ಕಡೆ ಎಲ್ಲ ಹೋಗ್ತೀವಿ, ಎಲ್ಲ ಕಡೆಗೂ ಕೂಡ. ಯಾಕೆಂದರೆ ಈ ಊರಿನ ಋಣ ಇದೆ ನಮಗೆ, ಈ ಊರು ನಮ್ಮನ್ನು ಬೆಳೆಸಿದೆ, ಇಷ್ಟೆತ್ತರಕ್ಕೆ ಬೆಳೆಸೈತೆ ನಮ್ಮನ್ನು. ಹಾಗಾಗಿ ನಾವು ಕೇಳದೆ ಕೂತ್ಕೊಂಡ್ಬಿಟ್ರೆ ಏನಾಗುತ್ತೆ ನಾಳೆ? ಏನಪ್ಪ ವಿಶ್ವನಾಥ್ ಅವರು ದೊಡ್ಡವರವರೇ, ನಂಜಪ್ಪನವ್ರು ಇದ್ರು ಅವ್ರು ಇಲ್ಲ ಈಗ, ಅವರು ಕೇಳ್ತಾ ಇಲ್ವಲ್ಲಪ್ಪ ಅಂತಂದರೆ ಏನು ಉತ್ತರ ಹೇಳೋಣ ನಾವು? ಹಾಗಾಗಿ ನಾವೆಲ್ಲರೂ ಜವಾಬ್ದಾರಿ ಇದೆ, ಇಲ್ಲಿ ನಮ್ಮ ಜವಾಬ್ದಾರಿ ಇದೆ, ನಿಮ್ಮ ಜವಾಬ್ದಾರಿ, ಎಲ್ಲ ಯಾರ್ಯಾರಿಗೆ ಜನ ಒಂದು ರೀತಿಯಲ್ಲಿ ಜವಾಬ್ದಾರಿ ಕೊಟ್ಟಿದ್ದಾರೆ, ನಾನು ಅಧಿಕಾರ ಅಂತ ಹೇಳಲ್ಲ, ಅದು ಜವಾಬ್ದಾರಿ ಕೊಟ್ಟಿದ್ದಾರೆ, ನಮಗೆಲ್ಲ ಜವಾಬ್ದಾರಿ ಇದೆ. ಹಾಗಾಗಿ ದಯವಿಟ್ಟು ಶಾಸಕರು ಒಂದು ಮೀಟಿಂಗ್ ಕರೀರಿ, ಎಲ್ಲ ಬರ್ತೀವಿ. DC ಹತ್ರ ಹೋಗೋಣ, ಎಸ್ DC ಹತ್ರನೂ ಬರ್ತೀವಿ. ಯಾಕೆ ನಾವು ಯಾಕೆ ನೀವು ಸರ್ಕಾರದಲ್ಲಿದ್ದೀರಿ, ಸರ್ಕಾರದಲ್ಲಿ ಇರೋರ ಕೆಲಸ ಇದು. ಕೊನೆಗೆ ಆಗಲೇ ಇಲ್ಲ, ನಮ್ಮ ಕೈಲಿ ಆಗೋಲ್ಲ ಅಂತ ನೀವು ಹೇಳಿದಾಗ ನೋಡಿ ನಾವು ಮುಂದುವರಿತೀವಿ. ಆಮೇಲೆ ನಾವು ಸರ್ಕಾರ ಭೇಟಿ ಮಾಡೋಣ. ಯಾರು ಏನಂತ ಸರ್ಕಾರ ಯಾವುದೋ ಒಂದು ಪಾರ್ಟಿದಲ್ಲ ಸರ್ಕಾರ ಇದು, ಜನರ ಸರ್ಕಾರ ಇದು. ಹಾಗಾಗಿ ನಾವು ವಿನಂತಿ ಮಾಡ್ತಾಯಿದ್ದೀವಿ ಶಾಸಕರಲ್ಲಿ, ದಯಮಾಡಿ ಯಾವುದೇ ಪಕ್ಷ ರಾಜಕಾರಣನ ನಾವು ತಲೆ ಒಳಗೆ ಇಟ್ಕೊಳ್ಳೋದು ಬೇಡ. ಇದು ನಮ್ಮೂರಿನ ಜನರ ಆರ್ಥಿಕ ಪರಿಸ್ಥಿತಿ, ಅವ್ರ ಹೊಟ್ಟೆಪಾಡಿನ ಪರಿಸ್ಥಿತಿ, ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಶೀಘ್ರವಾಗಿ ಇದನ್ನು ಪರಿಹರಿಸಿ ಅಂತಂತೇಳಿ ನಮ್ಮ ಮಾಧ್ಯಮದವರ ಮೂಲಕ ಅವ್ರನ್ನ ಕೇಳ್ಕೊತಾ ಇದ್ದೀವಿ. ಶಾಸಕರು ನಮ್ಮ ತಾಲೂಕಿನ ಶಾಸಕರು, ಅವ್ರಿಗೆ ಜವಾಬ್ದಾರಿ ಇದೆ. ಜನ ನಮ್ಗೆ ಅಧಿಕಾರ ಎಲ್ಲ ಕೊಟ್ಟರು, ಜವಾಬ್ದಾರಿ ಕೊಟ್ಟಿದ್ದಾರೆ. ಜವಾಬ್ದಾರಿನ ಅವ್ರು ನಿರ್ವಹಿಸ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಅವ್ರ ಜವಾಬ್ದಾರಿ ನಿರ್ವಹಿಸಲೇ ಆಗೋದೇ ಇಲ್ಲ ಅಂದಾಗ ಏನು ಮಾಡಲಿಕ್ಕಾಗುತ್ತೆ? ಇವ್ರು ಅಂಗಡಿಯವ್ರು ಕಟ್ಕೊಂಡು ನಾವು ಸರ್ಕಾರ ತಕ್ಕ ಹೋಗ್ಬೇಕು, ಯಾರ ಹತ್ರನಾರು ಹೋಗ್ಬೇಕಲ್ಲ ನಾವು. ಹಾಂ,
ಸರ್, ಈಗ 8 ತಿಂಗಳಾಗೈತೆ.
8 ತಿಂಗಳಾಗಿದೆ.
ಈಗ ಎಷ್ಟು ತಿಂಗಳೊಳಗೆ ಬಗೆಹರಿಬೋದು ಸರ್ ಈ ಸಮಸ್ಯೆ?
8 ತಿಂಗಳಿಂದ ಅಲ್ಲಪ್ಪ, ಅವ್ರು ತಂದಿರೋ ಬಡ್ಡಿ ದುಡ್ಡು ಬಡ್ಡಿ ಏನು, ಸಾಲ ಏನು, ಮನೇಲಿ ಖರ್ಚೇನು, ಏನು ಹುಡುಗಾಟಿಕೆ ಏನು, ಯಾವುದು ಗಮನಿಸದೆ ಸುಮ್ಮನೆ ಇದ್ಬಿಟ್ರೆ. ಮತ್ತು ನಿಮಗೆ ಮುಖ್ಯಮಂತ್ರಿಗಳು ಭಾಳ ಆಪ್ತರಾಗಿದ್ದಾರೆ, ನಿಮಗೆ ಭಾಳ ಆಪ್ತರಾಗಿದ್ದಾರೆ. ಹಲವಾರು ವಿಚಾರಗಳಿದ್ದಾವೆ ನಮ್ಮ ಟೌನ್. ನೋಡಿ, ನಾನು ಅವಾಗ ಎಜುಕೇಷನ್ ಮಿನಿಸ್ಟರ್ ಇದ್ದಾಗ ಈ ಶಾಲೆಗಳೆಲ್ಲ ಅಲ್ಲಿಗೆ ಶಿಫ್ಟ್ ಮಾಡಬೇಕು ಅಂತ, ಇಲ್ಲಿಗೆ ಹೈಸ್ಕೂಲ್ ಗ್ರೌಂಡ್. ಯಾಕೆಂದರೆ ಹೈಸ್ಕೂಲ್ ಗ್ರೌಂಡ್ ಏನು ಬೇಕಾಗಿಲ್ಲ, ಯಾಕೆ ನಾವು ಕ್ರೀಡಾಂಗಣ ಮಾಡಿದ್ದೀವಿ. ಯಾವ ತಾಲೂಕಲ್ಲೂ ಇಲ್ಲ ಅದು ಚೆನ್ನಾಗಿರೋ ಕ್ರೀಡಾಂಗಣ ಮಾಡಿದ್ದೀವಿ. ಆಯ್ತು, ಇಲ್ಲಿ ಕ್ರೀಡೆ, ಸಂಸ್ಕೃತಿ ಇದಕ್ಕೆಲ್ಲ ಭಾಳ ಭಾಳ ಇದು ಕೊಟ್ಟಿದ್ದೀವಿ.
ಆ ಇಡೀ ಇದನ್ನು ನಾವು ತಾಲೂಕಿಗೂ ನಮ್ಮ ಟೌನ್ಗೂ ಸಂಬಂಧ ಇದೆ. ಆ ಸಂಬಂಧ ಭಾಳ ದೊಡ್ಡ ಸಂಬಂಧ ಇದೆ. ಹಾಗಾಗಿ ದಯಮಾಡಿ ಇನ್ನೂ ಡಿಲೇ ಮಾಡಲಿಕ್ಕೆ ಹೋಗಬೇಡಿ. ಈಗಾಗಲೇ ಸಾಕಾಗಿದ್ದಾರೆ ಜನ.
ಸರ್, ಸ್ಟಾರ್ಟಿಂಗಿಂದ ಒಂದು ಗೊಂದಲ ಮತ್ತೆ ಒಂದು ಅಪಪ್ರಚಾರ ಅಂತಕ್ಕಂಥದ್ದು ಹರಿದಾಡ್ತಾ ಇರ್ತಕ್ಕಂಥದ್ದು. ಏನು ಮಳಿಗೆದಾರರು ಏನಿದ್ರು ಆ ಮಳಿಗೆದಾರರು ಹಣವನ್ನು ಕಲೆಕ್ಟ್ ಮಾಡಿಕೊಂಡು ಪುರಸಭಾ ಸದಸ್ಯರು ಮತ್ತೆ ಶಾಸಕರಿಗೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಅವೆಲ್ಲ ಚರ್ಚೆಗಳು ಇದು.
ಅಲ್ಲ, ಅವೆಲ್ಲ ಅವೆಲ್ಲ ಶಿವರಾಮು, ನಾವು ಮಾತಾಡೋದು ಅಲ್ಲ, ನಾವು ಚರ್ಚೆ ಮಾಡೋದು ಅಲ್ಲ. ನಮಗೆ ಸಂಬಂಧ ಇಲ್ಲ. ನಮಗೆ ಸಂಬಂಧ ಏನಪ್ಪ, ಸಮಸ್ಯೆ ಬಗೆಹರಿಸಿ ಅಷ್ಟೇ ಹೊರತು ಶಾಸಕರಿಗೆ ಏನು ಕೊಟ್ಟರು, ಮತ್ತೊಬ್ಬರಿಗೆ ಕೊಟ್ಟರು, ಇವ್ರಿಗೆ ಕೊಟ್ಟರು, ನನಗೆ ಸಂಬಂಧ ಇಲ್ಲ.